ಸ್ನೇಹಿತ, ಹಿತೈಷಿ, ಸಹೋದರ, ಇನ್ನೂ ಕೆಲವೊಂದು ವಿಷಯಗಳನ್ನ ಹೇಳೋಕ್ಕೆ ಆಗಲ್ಲ. ಆದರೂ ತುಂಬ ಬೇಗ ಬಂದು ಸೇವೆ ಮಾಡಿದ್ಯಾ ಜನ. ಅದಕ್ಕೆ ಹೆಚ್ಚಾಗಿ ನಿನಗೆ ಕಂಗ್ರಾಟ್ಸ್ ಹೇಳಬೇಕು ನಾನು.
ದಪ್ಪ ದಪ್ಪವೇ ಇಷ್ಟಿಷ್ಟಪ್ಪವೇ ಇವ್ಯಾವ.
ಇಲ್ಲ, ಬಾಕ್ಸಲ್ಲಿ ನಾನು ಬಂದ್ಬಿಟ್ಟು ತಗೊಂಡೋಗಿ ಹಿಂದ್ಗಡೆ ಬಾಕ್ಸ್ ಮಡಗಿದೆ.
ಒಳಕ್ ಹೋಗಿದ್ದು ಎಷ್ಟು ನೀರ್ ಹೊಡೆದ್ರು ಬರ್ಲಿಲ್ಲ.
ನೀರು ಹೊಡೆದೇ ಪರೀಶು ಸುಮಾರು ಬರಲೇ ಇಲ್ಲ.
ಹಾಂ,
ಈ ಪೈಪ್ ಒಳಕ್ ಹೋಯ್ತು.
ಯಾವಾಗೇನು ಇದಾಗಬಾರ್ದು ಅಂತ. ಅದಕ್ಕೊಂಚೂರು ಏನಾರು ಏಟಾದರೆ ಕಚ್ಬಿಡ್ತದೆ ಸಡನ್ನಾಗಿ.
ನಿಧಾನ ನಿಧಾನ.
ಇಲ್ಲೇ ಐತೆ ಬನ್ನಿ, ಇಲ್ಲೇ ಐತೆ ಬನ್ನಿ.
ಮೊನ್ನೆ
ನಾಗರಾವು.
ಐತಿದೆ ಬಿಡು ನೀನು.
ಸ್ವಲ್ಪ ನೀರು ಹಾಕೋಣ.
ಇಲ್ಲೇ ಇಲ್ಲೇ ಸೇರ್ಕೊಂಡಿದ್ದೆ ನಾವು. ಡಬ್ಬ ನೋಡಮ್ಮ ಒಂದೊಂದು ಏನೋ ಡಬ್ಬ.
ಒಂದು ಲೆಫ್ಟ್ ಸೈಡ್ ಕಣ್ಣು ಕಾಣಲ್ಲ. ಕೊಡೋಣ, ಅದೇ ಕೊಡೋಣ, ಫಸ್ಟ್ ಕ್ಯಾಪ್ ಕೊಡೋಣ. ಹಾಂ, ಹೇಳೋಣ, ಹೆಂಗೆ ನೋಡ್ದಣ್ಣ ಇದನ್ನ? ಹಾಂ ಹಾಂ, ಚೀಲದಲ್ಲಿ.
ಕಾಯಿ ತುಂಬಿದ್ದು, ಕಾಯಿ ಚೀಲದಲ್ಲಿ ಈ ಸಣ್ಣ
ಹಾಂ,
ಮಗು ತಂದು ಆಚೆ ಸುರಿತು, ಆಚೆ ತಂದು ಅಲ್ಲಿ ಸುರಿತು.
ಆಚೆ ಮನೆ ಒಳಗಿತ್ತ ಅದು?
ಕಾಯಿ ಸುರಿಬೇಕಾದ್ರೆ ಇಲ್ಲಿ ಈ ಬಾತ್ರೂಮಲ್ಲಿತ್ತು.
ಹಾಂ, ಅಲ್ಲಿ ಯೂಸ್ ಮಾಡಿದ್ದ.
ಈ ಬಾತ್ರೂಮಲ್ಲಿ ಸ್ಟೋರ್ ಮಾಡಿದ್ದು, ಯೂಸ್ ಮಾಡಿಲ್ಲ. ತುಂಬಿ ತುಂಬಿ ಮಡಗಿದ್ದು.
ಹಾಂ ಹಾಂ
ತಂದು ಮಗು ಆಚೆ ಸುರಿತು. ಇದೇನು ಅಳುಮ ಅಂದ್ಕೊಂಡು ಜಗ್ಸೋಕೋದೆ, ತೆಗೆದ್ರೆ ಸಡೆ ಎತ್ತು.
ಹಾಂ, ನೀವು ತೆಗೆದ್ರಿ ಕಾಯಿನ. ಹಾಂ ಹ್ಞೂ
ಹಿಂಗೆ ಯಾರು ಹಿರೀಕರಿದ್ದವರು ಹೊಡೆದ್ಬಿಡು ಅಂದರು.
ಹಾಂ,
ತಕ್ಷಣ ನೀನು ಜ್ಞಾಪನಕ್ಕೆ ಬಂದೆ, ಬೇಡ ಯಾಕೆ ಒಂದು ಜೀವ ಕಳಿಯೋದು ಅಂದ್ಬಿಟ್ಟು ನಿನ್ಗೆ ಫೋನ್ ಮಾಡಿದೆ. ಅಷ್ಟೇ.
ನಿಮ್ಮ ಹೆಸರು?
ಪುರುಷೋತ್ತಮ ಅಂತ.
ಈಗ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಕಾಯಿ ಎಲ್ಲ ಮಡಗಿರ್ತಾರಲ್ಲ, ಅವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ತುಂಬ ಭಾರಿ ಹುಷಾರಾಗಿ ಮಡಿಗೆ, ಏನೇ ಚೀಲದಲ್ಲಿ ಕಟ್ ಮಾಡ್ಬೋದು ಕಟ್ ಮಡಿಗೆ.
ಎಲ್ಲರಿಗೂ ಜಯ ಆಂಜನೇಯ. ಮತ್ತು ಏರಿಯಾ ಹೇಳಿ.
ಇದು ದೇವರಸಗುಂಡದೊಡ್ಡಿ ರೋಡು,
ಅದೇ ದೇವಸ್ಥಾನ ಹಾಂ ನಮ್ಮ ನಿಯರ್ ಬೈ ನಮ್ಮ
ದೇವರಸಗುಂಡದೊಡ್ಡಿ ರೋಡು, ಅಂಚೆಕೆಪ್ಪೆಗೌಡ ಶಿಷ್ಯಣ್ಣನ ಮನೆ ಪಕ್ಕ.
ಕಣಪ್ಪ, ಏನ್ ಮಾಡೋದು?
ಗೊತ್ತಿತ್ತೇನೋ ಇವ್ರು ಬರ್ತಾರೆ ಅಂತ ಕರ್ಕೊಂಡೋಗ್ಲಿ ಅಂದ್ಬಿಟ್ಟು ಎಲ್ಲೇ ಹೋದ್ರು.
ಅಲ್ಲೇನೆ ಬಿಲ್ಲ.
ಅಲ್ಲೇ ಹುಲ್ಲಿದೆಯಲ್ಲ, ಪ್ಲಾಸ್ಟಿಕ್ ಕವರ್.
ಅಲ್ಲೇ ನೋಡಿ, ಅಲ್ಲೇ.
ಅಲ್ಲೇ ಅಲ್ಲೇ.
ಅಲ್ಲಿ.
ಕಾಣಿಸ್ತಾ ಇಲ್ಲ.
ಅದ್ರಲ್ಲಿ ಬರ್ತಾಯ್ತು.
ಒಳಗೆ ಎಳ್ಕೊತ್ ಸರ್.
ಇಲ್ಲ.
ಅದು ಅದೇ.
ಒಂದು ಕಲ್ಕೊಡಿ ಇಲ್ಲಿ.
ಇದೆ ಮಡಿಕೊಳ್ಳಿ.
ಒಂದು ಹಾಂ. ಅದನ್ನ ಕಬ್ಬಣದ ಮೇಲೆ ಹಾಕೊಳ್ಳಿ.
ಬಾ ಮಗ ಈ ಕಡೆ.
ಅವರು ಗೋಲ್ಡನ್ ಮಾಡ್ಕೊಂಡಿದ್ರಲ್ಲ ಪೊಲೀಸರು, ಇಲ್ಲಿ ಅಗ್ನ ಅವು ಇವು ಬಿಡ ಚೆನ್ನಾಗಿ ಬಿಡ ಆಗಿತ್ತು. ಅದು ಹಂಗೆ ಇತ್ತಲ್ಲ.
ತಾಯಿ ಹೊಟ್ಟೆ ಒಳಗಿದ್ದಿದ್ದ.
ಈ ಕಡೆ, ಈ ಕಡೆ. ಆಯ್ತಾ ನೋಡ್ದ?
ಈ ಕಡೆ, ಈ ಕಡೆ.
ಅಷ್ಟೇ ನಾನು ಮಡಿಕೊಂಡ್ಬಿಡಪ್ಪ ನಾನು.
ಅದೇ ಥರನೇ ಸೇಮು ಸೇಮ್ ಹಂಗೆ ಇದೆ.
ಅವಳಿ ಜೋಳಿ ಮಕ್ಕಳು.
ಅವಳಿ ಜೋಳಿ ಮಕ್ಕಳು.
ಇಲ್ಲ, ಬಾಕ್ಸಲ್ಲಿ ನಾನು ಬಂದ್ಬಿಟ್ಟು ತಗೊಂಡೋಗಿ ಹಿಂದ್ಗಡೆ ಬಾಕ್ಸ್ ಮಡಗಿದೆ.
ಒಂದ್ ಡಬ್ಬ ಕೊಡಿ.
ಸೇಮ್ ಎರಡು ಒಂದೇ ಸಮ ಅವೆ.
ಡಬ್ಬ ಮುಚ್ಚಳ ಇರೋದು ಅಂಗಡಿ ಅಂಗಡಿ ಮುಚ್ಚಳ ದಪ್ಪದಲ್ಲ, ಮುಚ್ಚಳ ಸಮೇತ ಕೊಡಿ.
ಕೊಡ್ತೀನಿ.
ಹೋಗೋಣ.
ನಾಗರಾವೆ ಚೆನ್ನಾಗಿತ್ತಲ್ಲ.
ನಾಗರಾಜ್.
ಪೂಜೆ ಮಾಡೋಕಿಲ್ವಾ? ನೀನೇನಮ್ಮ?
ಅಪ್ಪ.
ಸೂಜಿ ಗೀಜಿ ಕೊಡಿ, ಸೂಜಿನ ಚಾಕೋ ಚಿಕ್ಕದು ಚಿಕ್ಕದು ಏನಾದ್ರು ಕತ್ರಿನ ಏನಾದ್ರು ಕೊಡಿ.
ಏ ಎರಡು ಅವಳಿ ಜೋಳಿ ಇದ್ದಾವ ನೋಡ್ರಿ.
ಯಾರು ಮನೆಯವರು?
ಕತ್ರಿ ಕತ್ರಿ ಚಿಕ್ಕದು ಕತ್ರಿನ ಮಳೆನೋ
ನೀವೇನ ಮನೆಯವರು?
ಅದು
ಬನ್ನಿ ಇಲ್ಲಿ.
ಅದಕ್ಕೆ
ನೀವೇನ ಮನೆಯವರು?
ಎದುರ್ಕೊಬಿಡಿ ಬನ್ನಿ.
ನೀವು ಮನೆಯವರಾ?
ಬನ್ನಿ ಬನ್ನಿ. ಹಾಂ,
ನೀವು ಮನೆಯವರು
ಅವ್ರ ಓನರು, ಅವ್ರ ಓನರು.
ಇವ್ರು
ಯಾವಾಗ ನೋಡ್ತಾ ಇದ್ದೀರಾ?
ನಿನ್ನೆ ಇಷ್ಟೊತ್ತಿಗೆ.
ನಿನ್ನೆ ಇದ್ದಂಗೆ ನೋಡ್ತಾ ಇದ್ದೀರಾ ಆ ಬಿಲ್ದಲ್ಲೇ.
ಹಾ,
ನಿನ್ನೆಯಿಂದ ನಿಮಗೆ ಗೊತ್ತಾ ಹೇಳಕ್ಕಾಗ್ಲಿಲ್ವಾ?
ಇವ್ರಿಗೆ ಎಲ್ಲಿ ಹೇಳ್ದು ಪಾಪ, ಯಾರು ಇರ್ಲಿಲ್ರ.
ಹೇಳಿದ್ರು ಬಂದು ಅಲ್ಲಿ ಎರಡು ತಾವು ಪ್ಯಾಚು ಸಿಮೆಂಟ್ ಬಿಲ್ಕ್ ಹಾಕ್ಬಿಟ್ಟು ಕಣ್ಣಲ್ಲಿ ಕಾಣಲಿಲ್ಲ, ಹೊಂಟೋದೆ.
ಹಾಂ, ಹೊಂಟೋದು ಇವಾಗ ಕಾಣಿಸ್ತು.
ಈಗ ಅಲ್ಲಿ ನೀವು ಬಂದ್ರಲ್ಲ, ಬಂದೆ ಅಷ್ಟೊತ್ತು ನಮ್ಮ ಹುಡುಗಿನೂ ಇದ್ಲು.
ಈಗಪ್ಪ
ಆ ಬಿಲ್ದಲ್ಲಿ ಕರೆಕ್ಟಾಗಿ ನಾನು ಬರೋದ್ಕೂ ಮಂಜಣ್ಣ ಇಲ್ಲೇ ಅದೇ ಇಲ್ಲೇ ಅದೇ ಅಂದ್ಲು.
ಹ್ಞೂ,
ಅವಾಗ ನಾನು
ಇವಾಗ ನಾವೂ ಗೊತ್ತಿರ್ಲಿಲ್ರ.
ಈಗ ಏನಾಗೈತೆ ಅಂದರೆ ನೋಡಿ, ಆ ಜಾಗ ಎಲ್ಲ ನೋಡ್ತಾ ಇದ್ದೀರಾ? ಆ ಜಾಗ ಈ ಜಾಗ ಎಲ್ಲ ಇಲ್ಲಿ ಮಾಡಿರೋದು, ಕೆಳಗಡೆ ಏನಿದೆ ಇಲ್ಲಿಗಲ್ ಮಾಡೈತೆ. ನೀವು ಆದಷ್ಟು ಸುತ್ತ ಈಗ ಅದು ಕಾಣಿಸುತ್ತೆ ಅಂತ ಒಂದು ಗಾಜು ಏನಾದ್ರು ಹಾಕ್ಬಿಟ್ಟು ಸಿಮೆಂಟ್ ಹಾಕ್ಬಿಟ್ಟು ಆಮೇಲೆ
ರಾಜನ್ ಪುಡಿ,
ಇಲ್ಲಿಗಲ್
ರಾಜನ್ ಪುಡಿ ಕೇಳಿಕ.
ಹಾಂ, ಪ್ಯಾಕ್ ಮಾಡಿ. ನಿಮ್ಮ ಹೆಸರು?
ಇಲ್ಲಿ ಮಂಜುನಾಥ್ ಅಂತ.
ಮಂಜುನಾಥ. ಇದು
ಇಲ್ಲಿ ಇದು ಗೋಲ್ಡನ್ ಥರ ಎಲ್ಲ ಪೊಲೀಸ್ ಎಲ್ಲ ಸಾಮಾನು, ಅಂಗಡಿ ಸಾಮಾನು ಅವು ಇವು ಹಾಕ್ಬಿಟ್ಟಿದ್ರು.
ಹ್ಞೂ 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 ಹ್ಞೂ
ಬೂಸ, ಅಕ್ಕಿ ಅವು ಇವು ಅಂಗಡಿದು ಏನಿದೆ ಐಟಮ್ ಎಲ್ಲ ಗೋಲ್ಡನ್ ಮಾಡ್ಕೊಂಡಿದ್ರು.
ಹ್ಞೂ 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 ಇಲ್ಲಿ ಜಾಗ ಹೋರಾಟ ಜಾಸ್ತಿ
6-7 ವರ್ಷ ಸ್ಟಾಕ್ ಇತ್ತು. ಅದೇನಾಯ್ತು, ಇಲ್ಲಿ ಯಜ್ಞ ಓಡಾಡಿತ್ತು. ಈಗ ರೀಸೆಂಟಾಗಿ ಇವರು ಒಂದು 3 ತಿಂಗಳಾಯ್ತು ಬಂದು.
ಬಂದು.
ಬಂದು
ಆಮೇಲೆ ಮೊನ್ನೆ ಇಲ್ಲಿ ಇಲ್ಲಿ ಅಂದರು, ಅಲ್ಲ ಅವು ಅವು ಅಂದರು.
ಹಾಂ ಹಾಂ
ಸಿಮೆಂಟ್ ಹಾಕ್ಸಿ ಬೆಳಿಗ್ಗೆ ಮಳೇಲಿ ಬಂದು ನೆನ್ನೆ 3 ಗಂಟೆಲಿ ಮಾಡಿಬಿಟ್ಟು ಏನೂ ಇಲ್ಲ ಹೋಗೋಜಿ ಅಂತ ಹೋದೆ.
ನೆನ್ನಿಂದ ಅಂತೂ ನಮ್ಗೆ ಬೇಡ ಕಣಪ್ಪ.
ನೀವು ಅಲ್ಲಿ ಬಂದ್ರಲ್ಲ, ಆ ನೆನ್ನೆ ಇದ್ದು ಗ್ರಿಪ್ ಇತ್ತಲ್ಲ, ತಡಿ ನೋಡೋಣ ಒಂಚೂರು ಹೆಂಗಿದ್ರು ಬಂದಿದ್ದೀರ ಅಂತ, ಏನಜ್ಜಿ ತಿರ್ಗಾ ಕಾಣಿಸ್ತಾ ಅಂತ ಕೇಳಿದೆ.
ಹಾಂ ಹಾಂ
ಅಷ್ಟೊತ್ತು ನಮ್ಮ ಹುಡುಗಿ ಈ ಮಂಜಣ್ಣ ಮಂಜಣ್ಣ ಇಲ್ಲೇ ಅದೇ ಅಂತ
ಹಾಂ ಹೇಳ್ಬಿಟ್ಟು ಕನ್ಫರ್ಮ್ ಆಯ್ತಾ? ಈಗ ಅವ ಈಗ ಸಮಾಧಾನ ಆಯ್ತಾ?
ಕಂಫರ್ಮ್ ಆಯ್ತು. ಆಯ್ತು
ನಿನ್ನೆಯಿಂದನೂ ತುಂಬ ಹೆದರ್ಕೊಬಿಟ್ಟಿದ್ದೀರಾ.
ಆಯ್ತು.
ಎಲ್ಲ ಮಗ ಇದೆ ಕಣಪ್ಪ, ಮಗ ಐತಲ್ಲ ನೋಡ, ಆ ಪಾಪ ಒಂದು ಎರಡು ಆಡ್ಕೊಂಡೋಗಿ ಅಲ್ಲಿ ಕೂತ್ಕೊಳ್ಳೋವು.
ಹೋಗ್ಲಿ ಬಿಡಿ, ಆದಷ್ಟು ಕ್ಲೀನಾಗಿ ಇಟ್ಕೊಳ್ಳಿ. ಹಾಂ, ಕ್ಲೀನಾಗಿ
ಇಲ್ಲ ಅಲ್ಲೇ
ಇದು ಇಲ್ಲ
ಅಂದರೆ ಯಾವ್ದನ ಬಿಲಗಳಿದ್ದಾಗ, ಇಲಿ ಓಡಾಡೋ ಜಾಗಗಳಿದ್ದಾಗ ನೀವು ಸ್ವಲ್ಪ ಎಚ್ಚರಿಕೆ ತಗೊಬಿಡ್ಬೇಕು ಆವಾಗ.
ಅಲ್ಲಿ
ಯಾಕಂದರೆ ಇಲಿ ಬಂದಮೇಲೆ ಹಾವು ಬರುತ್ತೆ, ಹುಷಾರಾಗಿರ್ಬೇಕಂತ ನೀವು ಕ್ಲೀನಾಗಿ ಇಟ್ಕೋಬೇಕು. ಅಮ್ಮ, ನಿಮ್ಮ ಹೆಸರು?
ಇದು ಚೆನ್ನಾಗೇ ಐತಲ್ಲಪ್ಪ, ಅದು ಹೆಂಗ್ ಗೊತ್ತಪ್ಪ?
ನಿಮ್ಮ ಹೆಸರು? ಕೆಳಗಡೆ ನೋಡಿ, ಎಲ್ಲಣ್ಣ ಸ್ವಲ್ಪ
ಗೌರಮ್ಮ.
ಎಲ್ಲಿ ನೋಡಿ,
ಅಲ್ಲಿ ನೋಡಿ.
ಒಳಗಿರೋದು ನಾವ್ ಹೆಂಗೇನಪ್ಪ ಇವ್ರು ಫಸ್ಟೇ ಎಲ್ಲ ಜಲ್ದಿ ಜಲ್ದಿ ಹಣ ಮೊದ್ಲು ಇದಾಕಿಸ್ರ ನಾವಸಿ.
ಅದೇ ಹೇಳೋದು, ನಾವು ಹಂಗೇನೆ ಇರೋದು, ನಾವು ಹಂಗೇನೆ ಇರೋದು. ಮೇಲ್ ಚೆನ್ನಾಗಿತ್ತು, ಒಳಗೆ ಹಂಗೇನೆ. ನೀಟಾಗಿ ಇಟ್ಕೋಬೇಕು.
ಅದು
ನಿಮ್ಮ ಹೆಸರು ಏನಂದ್ರೆ?
ಕರೆಕ್ಟು. ಗೌರಮ್ಮ.
ಗೌರಮ್ಮ.
ಮನೆಗೆ ಇಟ್ಕೊಂಡಿದ್ರಲ್ಲ
ನಿಮ್ಮದು?
ಮಂಜುನಾಥ್ ಅಂತ.
ಮಂಜುನಾಥ್ ಅಂತ. ಊರು?
ಪೈಪಲ್ಲಿ ಐತೆ ಒಳಗೆ ಅಲ್ಲೇ
ಊರು ಅಂಚೆ ಕೆಂಪೇಗೌಡ, ಅಂಚೆ
ಅಂಚೆಗೌಡ
ಐದು ನಿಮ್ಮದು
ಕೆಂಪೈನ ದೊಡ್ಡಿ.
ದೇವಸ್ಥಾನ ರೋಡು.
ಹಾ.
ಜಯ ಆಂಜನೇಯ.
ಸ್ನೇಹಿತರೆ, ಇದು ಅಕ್ಕಪಕ್ಕ ಮನೆಯಲ್ಲೇ ಸಂರಕ್ಷಣೆ ಮಾಡಿದಂಥ ಹಾವು. ಎರಡು ಕೂಡ ಇಂಡಿಯನ್ ಸ್ಪೆಕ್ಟಿಕಲ್ ಕೋಬ್ರಾ. ಒಂದೇ ಟೈಮು, ಒಂದೇ ಜಾಗ, ಪಕ್ಕ ಪಕ್ಕ ಮನೆ. ಎರಡು ಇಂಡಿಯನ್ ಸ್ಪೆಕ್ಟಿಕಲ್ ಕೋಬ್ರಾ ನಾಗರಹಾವು ಮರಿ, ನಾಗರಹಾವುಗಳು. ಒಂದು ಪೈಪಲ್ಲಿತ್ತು, ಮತ್ತು ಇನ್ನೊಂದು ನೀವು ಕೂಡ ನೋಡಿದ್ರೆ ಅಲ್ಲಿ ಏನು ಜಾಗದ ಒಂದು ಬಿಲ್ಲದಲ್ಲಿತ್ತು. ಎರಡು ಕೂಡ ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಆಯಿತು. ಮತ್ತು ಸ್ನೇಹಿತರೆ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸೇವ್ ಸ್ನೇಕ್ ಸೇವ್ ನೇಚರ್. ಮತ್ತೆ ಎಲ್ಲರಿಗೂ ಜಯ ಆಂಜನೇಯ.